ಹಿಂದೆ ಕರ್ತವ್ಯ ನಿರ್ವಹಿಸಿದಂತಹ ನನ್ನ ಆತ್ಮೀಯರು, ನನ್ನ ಜೊತೆ ಕೆಲಸ ಮಾಡಿದಂತಹ ಶ್ರೀ ಪಂಚಾಕ್ಷರಿ ಸಾಲಿಮಠ ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಬಹಳ ದುಃಖಕರವಾದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ನನಗೆ ಫಸ್ಟ್ ಟೈಮ್ ಸುದ್ದಿ ಕೇಳಿದಾಗ ನಾನು ನಂಬಿಲ್ಲ. ಮೊದಲು ನಾನು ಫೋನ್ ಮಾಡಿದ್ದು ವಿನೋದ್ಗೆ, ನಮ್ಮ ಇದೇ ಚಿತ್ತಾಪುರದ ಮುಕ್ತದಾರಗೆ. ವಿನೋದ್ ನೋಡು, ಹೌದಾ ಇಲ್ಲ ನನಗೆ ಗೊತ್ತಾಗ್ತಾ ಇಲ್ಲ. ಆ ಫಸ್ಟ್ ಅವನ ಕೈಯಲ್ಲಿ ಒಂದು ಯಾವಾಗ್ಲೂ ಕಡವೆ ಇರ್ತದೆ, ಅದನ್ನ ಚೆಕ್ ಮಾಡು, ಯಾಕಂದ್ರೆ ಬರ್ನ್ ಆಗಿ ಬರ್ಟ್ ಆಗಿದೆ, ಚೆಕ್ ಮಾಡು ಅಂತಂದ್ರೆ, ಇಲ್ಲ ಅಣ್ಣ ಅದು ಅವನದೇ ಇದೆ, ಅವರೇ ಇದರ ಬಂದಿದ್ದೇನೆ ಆಲ್ರೆಡಿ ಅಂತಂದ. ನನಗೆ ಇನ್ನೂ ಕೂಡ ನಂಬಕ್ಕಾಗ್ತಾ ಇಲ್ಲ. ಇಲ್ಲ ವಿನೋದ್, ಇನ್ನೂ ಚೆಕ್ ಮಾಡು, ಯಾಕಂತಂದ್ರೆ ಆ ರೀತಿಯಾದಂತ ಒಂದು ನಿಷ್ಕಾಳಜಿಯಿಂದ ವಾಹನವನ್ನು ಓಡಿಸ್ತಕ್ಕಂಥವನಲ್ಲ ಅವನು, ಬಹಳ ಡಿಸಿಪ್ಲಿನ್, ಬಹಳ ವೆಲ್ ಅಲರ್ಟ್ ಆಗಿರೋನು, ಆ ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ನೋಡು ಅಂತ ಹೇಳಿದೆ ನಾನು. ಅವನು ಮತ್ತೊಮ್ಮೆ ನೋಡ್ಕೊಂಡು ಎಲ್ಲ ಕನ್ಫರ್ಮ್ ಮಾಡ್ಕೊಂಡು ಹೇಳಿದ ಅವನು. ಅವಾಗ ನಮಗೆ ಖಚಿತ ಆಯ್ತು, ಅದು ಸಾಲಿಮಠ ಅವರ ಗಾಡಿ ಮತ್ತು ಅದರಲ್ಲಿ ಅವರೊಬ್ಬರೇ ಆ ವಾಹನವನ್ನ ಚಲಾಯಿಸ್ತಿದ್ರು. ಅಪಘಾತಕ್ಕೀಡಾಗಿ ಬೆಂಕಿಗೆ ಆಹುತಿಯಾಗಿ ಇವತ್ತು ಪಂಚಾಕ್ಷರಿ ಸಾಲಿಮಠ ಅವರು ನಮ್ಮಲ್ಲೆಲ್ಲರನ್ನ ಅಗಲಿದ್ದಾರೆ. ಬಹಳ ಅದ್ಭುತವಾದಂತ ವ್ಯಕ್ತಿ. ನನಗೆ ಸುಮಾರು ಎರಡು ಸಾವಿರದ ಆರು ಅಂದ್ರೆ ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಿಂದ ನನಗೆ ಪರಿಚಯ, ನನ್ನ ಜೊತೆ ಒಡನಾಟ. ಅವರು ಎರಡ್ ಸಾವಿರದ ಮೂರನೇ ಸಬ್ ಇನ್ಸ್ಪೆಕ್ಟರ್ ಆಗಿ ನೇರವಾಗಿ ಆಯ್ಕೆಗೊಂಡ್ರು. ನಾವು ಎರಡ್ ಸಾವಿರದ ಒಂದರಲ್ಲಿ ಆಯ್ಕೆಗೊಂಡಿದ್ವಿ. ಅವ್ರ ಊರು ಬೈಲಹೊಂಗಲ ತಾಲೂಕು ಮುರುಗೋಡ್ ಅಂತ ಬರ್ತದೆ. ಮುರುಗೋಡದಲ್ಲಿ ಅವರು ಆ ಸ್ವಂತ ಊರು. ಅಲ್ಲಿಂದನೇ ಅವರ ಪ್ರಯಾಣ ಕಲಬುರಗಿಯಲ್ಲೇ ಹೆಚ್ಚು ಸೇವೆಯನ್ನು ಸಲ್ಲಿಸಿದ್ದಾರೆ. ಮೊದಲು ಅವರು ಸಬ್ ಇನ್ಸ್ಪೆಕ್ಟರ್ ಆಗಿ ಸಲ್ಲಿಸಿದ್ದು ಈಗಿನ ಯೂನಿವರ್ಸಿಟಿ ಠಾಣೆ ವಿಶ್ವವಿದ್ಯಾಲಯದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು. ಅವಾಗ ನಾನು ಸೇಡಂ ಸಬ್ ಇನ್ಸ್ಪೆಕ್ಟರ್ ಆಗಿದ್ದೆ. ಅವಾಗಲೂ ಕೂಡ ಕೂಡಿ ನಾವು ಎಲ್ಲ ಕರ್ತವ್ಯವನ್ನು ನಿರ್ವಹಿಸಿದ್ವಿ. ಬಹಳ ಅದ್ಭುತವಾಗಿ ಕ್ರಿಕೆಟ್ ಅನ್ನ ಆಡೋರು. ಅವ್ರ ಜೊತೆ ಕ್ರಿಕೆಟ್ ಅನ್ನು ಕೂಡ ನಾನು ಕೂಡ ಬಹಳಷ್ಟು ಆಡಿ ಆ ಒಂದು ಕೆಲಸ ಕರ್ತವ್ಯ ಇರ್ಬೋದು, ಯಾವುದೇ ಬಂದೋಬಸ್ತ್ ಇರ್ಬೋದು, ಯಾವುದೇ ಪ್ಲಾನ್ ಇರ್ಬೋದು, ಎಂತೆಂತ ಸವಾಲುಗಳಾದಂತ ಕಠಿಣ ಸವಾಲುಗಳಂತನೂ ಕೂಡ ಮೆಟ್ಟಿ ನಿಲ್ತಕ್ಕಂತ ಒಂದು ಸಾಹಸಮಯಿ ಪೊಲೀಸ್ ಅಧಿಕಾರಿಯಾಗಿದ್ದರು. ಅಷ್ಟೇ ಜನನರಾಗಿ ನಮಗೆ ಇಲ್ಲಿ ಕೆಲಸವನ್ನ ಮಾಡಿ ತೋರಿಸಿದ್ರು. ಆಮೇಲೂ ಕೂಡ ಅವರು ಎರಡ್ ಸಾವಿರದ ಎಂಟರಲ್ಲೇ ಚಿತ್ತಾಪುರಕ್ಕೆ ಸಬ್ ಇನ್ಸ್ಪೆಕ್ಟರ್ ಆಗಿ ಬರಬೇಕಾಗಿತ್ತು. ನಾನು ಕೂಡ ಅವರಿಗೆ ಹೆಸರನ್ನ ಅವ್ರ ಹೆಸರನ್ನ ಅವಾಗ ಸೂಚಿಸಿದ್ದೆ ಎರಡ್ ಸಾವಿರದ ಎಂಟರಲ್ಲಿ. ಅದೇನೋ ಬೇರೆ ಬೇರೆ ಕಾರಣಕ್ಕಾಗಿ ಅವರು ಎರಡ್ ಸಾವಿರದ ಎಂಟರಲ್ಲಿ ಇಲ್ಲಿ ಪಿ ಎಸ್ ಆಗಿ ಬರಲಿಲ್ಲ. ಮುಂದೆ ಕಾಲ ಹೆಂಗ್ ಬಂತು ಅಂತಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಇಲ್ಲಿ ಬಹಳಷ್ಟು ನಂದು ನಾಲ್ಕು ನಾಲ್ಕೂವರೆ ವರ್ಷ ಆಗಿತ್ತು. ಅವಾಗ ಇಲ್ಲಿದ್ದಂತ ನಮ್ಮ ಸಾಹೇಬ್ರಿಗೆ ಹೇಳಿದೆ, ಪ್ರಿಯಾಂಕ್ ಸಾಹೇಬ್ರಿಗೆ, ಸರ್ ನಾನು ಇಲ್ಲಿಂದ ನಾನು ಬೇರೆ ಕಡೆ ಹೋಗ್ತೀನಿ, ನನಗೆ ಅವಕಾಶ ಮಾಡಿಕೊಡಿ ಸರ್. ಇಲ್ಲ ಶಂಕರ್, ಯಾರಾದ್ರೂ ಒಬ್ಬ ಸೂಕ್ತ ವ್ಯಕ್ತಿನ ತಂದು ಕೊಡಿ, ಆಮೇಲೆ ಹೋಗಿ ನೀವು ಅಂತ ಹೇಳಿದ್ರು. ಆಮೇಲೆ ಸಾಹೇಬ್ರು ಯಾರೋ ಒಂದ್ ಎರಡ್ ಮೂರು ಹೆಸರು ಹೇಳಿದ್ರು ಕೂಡ ಒಪ್ಪಿರ್ಲಿಲ್ಲ. ಸಾಲಿಮಠನ ಹೆಸರು ಹೇಳಿದ ತಕ್ಷಣ ಒಂದೇ ಕ್ಷಣಕ್ಕೆ ಒಪ್ಪಿದ್ರು. ಆಯ್ತು, ಸಾಲಿಮಠಕ್ಕೆ ಸೇಡಮಿಂದ ಇಲ್ಲಿ ತಗೊಂಬನ್ನಿ, ನೀವು ಸೇಡಂಗೆ ಹೋಗಿ ಅಂತಂದ್ರು. ನಾನು ಅವರನ್ನ, ಅವ್ರು ಇಲ್ಲಿ ಬಂದ್ರು ಸೇಡಂಗೆ, ಸೇಡಂ ಚಿತ್ತಾಪುರ ಬಂದ್ರು, ನಾನು ಚಿತ್ತಾಪುರದಿಂದ ಸೇಡಂಗೆ ಹೋದೆ. ಅವಾಗ ಅವರು ಸುಮಾರು ಎರಡು ವರ್ಷಗಳ ಕಾಲ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ದನ್ನ ನೀವೆಲ್ಲರೂ ಕೂಡ ಆ, ಈಗಾಗಲೇ ನೆನಪಿ ನೆನಪಿಸ್ಕೊಂಡಿದ್ದೀರಿ. ಮುಂದೆ ಅವರು ಅಫ್ಜಲ್ಪುರದಲ್ಲಿನೂ ಕೂಡ ಸಿ ಪಿ I ಅಂತ ಕರ್ತವ್ಯ ನಿರ್ವಹಿಸಿದ್ದಾರೆ. ಜೊತೆಗೆ ಆ ಮುಂದೆ ಗದಗ್ ಹೋದ್ರು. ಇಲ್ಲಿಂದ ಮನೆಯನ್ನ ಬದಲಾವಣೆ ಮಾಡ್ಬೇಕಾದ್ರೆ ಅವರು ಗದಗಿಗೆ ಮಾಡಿದ್ರು. ಇಲ್ಲಿವರೆಗೂ ಕೂಡ ಅವ್ರ ಮನೆ ಗದಗದಲ್ಲೇ ಇತ್ತು. ಇತ್ತೀಚೆಗೆ ಬೈಲಹೊಂಗಲದಿಂದ ಅವರಿಗೆ ಟ್ರಾನ್ಸ್ಫರ್ ಆಗಿತ್ತು. ಟ್ರಾನ್ಸ್ಫರ್ ಆದ್ಮೇಲೆ ಹಾವೇರಿ ಲೋಕಾಯುಕ್ತ ಆ, ಇದಕ್ಕೆ ವರದಿಯನ್ನ ಮಾಡ್ಕೊಂಡಿದ್ರು. ಈಗ ಹಾಲಿಡೇ ಅಂತ ಹೇಳ್ಕೊಂಡು ನಿನ್ನೆ ಬರಬೇಕಾದ್ರೆ ಅಣ್ಣಿಗೇರಿ ಸಮೀಪ ಆ ವಾಹನ ಅಪಘಾತಕ್ಕೀಡಾಗಿ ಸ್ಪಾರ್ಕ್ ಆಗಿ ಅವ್ರ ಬೆಂಕಿಗೆ ಆಹುತಿ ಆಗಿ ಎಷ್ಟು ಕ್ರೂರಿಯಾದಂತ ಘಟನೆ ಆಗಿದೆ ಅಂತಂತ ಹೇಳಿದ್ರೆ, ಅವರ ಆ ಒಂದು ಪಾರ್ಥಿವ ಶರೀರವನ್ನು ಕೂಡ ಯಾರೂ ಕೂಡ ಗುರುತಿಸಲಾರದಂತೆ ಆ ಒಂದು ಘಟನೆ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಬಹಳ ತಬ್ಬಿಬ್ಬನ್ನಾಗಿ ಮಾಡಿದೆ. ಹಾಗೆ ಅವರು ಈ ರೀತಿ ನಮ್ಮನ್ನ ಅಗಲಿ ಹೋಗ್ತಾರೆ ಅಂತ ಹೇಳಿದ್ರೆ ನಾವ್ ಯಾರೂ ಕೂಡ ಊಹಿಸಿಕೊಂಡಿರಲಿಲ್ಲ. ಇವತ್ತು ಸಾಲಿಭಟ್ ಅವರು ನಮ್ಮ ಜೊತೆ ಇಲ್ಲ ಅಂತ ಅನ್ನೋದಕ್ಕೆ ನಮಗೆ ಯಾವುದೇ ರೀತಿಯಾದಂತ ಒಂದು ನಂಬಿಕೆ ನಮಗೆ ಇದಕ್ಕೆ ಆಗ್ತಾ ಇಲ್ಲ, ನಂಬಲಿಕ್ಕೆ ಆಗ್ತಾ ಇಲ್ಲ. ಬಹಳ ಅದನ್ನ ಅರಗಿಸ್ಕೊಳ್ಳಿಕ್ಕೆ ಆಗ್ಲಿ, ಅದನ್ನ ಸುದ್ದಿ ಕೇಳಿದ ತಕ್ಷಣ ನಮಗೆ ಏನಾಯ್ತಲ್ಲಪ್ಪ, ಹಿಂಗಾಯ್ತಲ್ಲಪ್ಪ ಅಂತ ಅನ್ನೋದಕ್ಕೆ ನಮಗೆ ಬಹಳ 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 ನೋವಾಗ್ತಾ ಇದೆ. ನಮ್ಮ ಇಲಾಖೆಗೆ, ನಮ್ಮ ಈ ಒಂದು ಜಿಲ್ಲೆಗೆ, ನಮ್ಮ ಒಂದು ಈ ಚಿತ್ತಾಪುರ ತಾಲೂಕಿಗೆ ಬಹಳಷ್ಟು ಸೇವೆಯನ್ನ ಸಲ್ಲಿಸಿದಂತಹ ಬಹಳ ಅದ್ಭುತವಾದಂತಹ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ನಾವು ಇವತ್ತು ಕಳೆದುಕೊಂಡಿದ್ದೇವೆ. ನಮ್ಮ ಇಲಾಖೆ ಅಷ್ಟೇ ಅಲ್ಲ, ಅವ್ರು ಇನ್ನೂ ಹದಿನೈದು ಹದಿನಾಲ್ಕು ವರ್ಷ ಸೇವೆಯನ್ನ ಇನ್ನೂ ಇಟ್ಟು ಇತ್ತು. ಎರಡ್ ಸಾವಿರದ ಅವರು ಈಗ ನಲವತ್ತೈದು ವಯಸ್ಸು, ಇನ್ನೂ ಅರವತ್ತು ವಯಸ್ಸು ಅಂತಂದು ಹೇಳಿದ್ರೆ ಇನ್ನೂ ಹದಿನೈದು ವರ್ಷಗಳ ಕಾಲ ನಮ್ಮ ಇಲಾಖೆಯಲ್ಲಿ ಸರ್ವಿಸ್ ಅನ್ನ, ಸೇವೆಯನ್ನ ಸಲ್ಲಿಸಬೇಕಾದಂತ ಒಬ್ಬ ಯುವ ಯುವ ಮತ್ತು ಉತ್ಸಾಹಿ ಪೊಲೀಸ್ ಅಧಿಕಾರಿಯನ್ನ ಇವತ್ತು ದಾರುಣವಾಗಿ ನಾವು ಕಳೆದುಕೊಂಡಿದ್ದೇವೆ. ಈ ಘಟನೆ ಆಗ್ಬಾರ್ದಾಗಿತ್ತು. ಆ ಘಟನೆಗೆ ಕಾರಣ ಏನೇನೋ ಇರ್ಬೋದು, ಆದ್ರೆ ಅವರ ಅಂತ್ಯ ಮಾತ್ರ ಬಹಳ ಕ್ರೂರಿಯಾಗಿದ್ದನ್ನ ನೋಡಿದ್ರೆ ನಮಗೆ ಬಹಳ ದುಃಖಕರ ಆಗುತ್ತೆ. ನಾನು ಕೂಡ ನಿನ್ನೆ ಹೋಗ್ಬೇಕು ಅಂತಂದೇಳಿ ಬೆಳಿಗ್ಗೆ ಎಲ್ಲ ರೆಡಿ ಮಾಡ್ಕೊಂಡೆ ನೈಟ್. ಆದ್ರೆ ಪೊಲೀಸ್ ಅಧಿಕಾರಿಗಳ ಲಭ್ಯತೆ ಇಲ್ಲದ ಕಾರಣ ನಮ್ಮ ಎಸ್ ಪಿ ಅವರು ಕೂಡ ಅದಕ್ಕೆ ಹೋಗ್ಲಿಕ್ಕೆ ಬೇಡ, ಆ, ಅದು ಕೂಡ ಲೇಟ್ ಆಗುತ್ತೆ ಅಂತೆ ಈಗಂತಂದು ಹೇಳಿದ್ರು. ಹೀಗಾಗಿ ನನಗೂ ಕೂಡ ಹೋಗ್ಲಿಕ್ಕೆ ಆಗ್ಲಿಲ್ಲ, ದೂರ ಆಗೋದ್ರಿಂದ ಅದು ಹೋಗ್ಲಿಕ್ಕೆ ಆಗ್ಲಿಲ್ಲ. ಬಹಳಷ್ಟು ಜನ ಅಲ್ಲಿ ಏನು ಉಳಿದೇ ಇಲ್ಲ, ಏನ್ ನೋಡ್ಲಿಕ್ಕಾದ್ರೂ ಏನಿದೆ ಅಂತ ಅನ್ನೋ ಒಂದು ಇದರಲ್ಲಿ ಯಾರು ಕೂಡ ಬಹಳ ಅದನ್ನ ನೋಡಿದ್ರೆ, ಆ ಘಟನೆ ನೋಡಿದ್ರೆ ಬಹಳ ಕ್ರೂರಿಯಾಗಿ ಅಂತ ಅನ್ಸುತ್ತೆ. ಆ ರೀತಿ ಆಗಬಾರ್ದಾಗಿತ್ತು. ಹೀಗಾಗಿ ನಮ್ಮ ಪಂಚಾಕ್ಷರಿ ಸಾಲಿಮಠ್ ನನ್ನ ಒಬ್ಬ ಅದ್ಭುತವಾದಂತ ಸಹೋದ್ಯೋಗಿ ಮಿತ್ರರಾಗಿದ್ದರು.
ಸಾವಿನ ಸುದ್ದಿ ತಿಳಿದ ತಕ್ಷಣ ಬರಸಿಡಿಲು ಬಡದಷ್ಟೇ ನಮಗೂ ಕೂಡ ಅಷ್ಟು ನೋವಾಯ್ತು. ನಾನು ಬಿಜಾಪುರದಲ್ಲಿದ್ದೆ, ಮೊಬೈಲ್ದಲ್ಲಿ ನೋಡಿದ ತಕ್ಷಣ ನಂಬಲಿಕ್ಕೆ ಆಗ್ಲಿಲ್ಲ. ಮತ್ತೆ ನಾನು ನಮ್ಮ ಪಿ ಎಸ್ ಐ ಸಾಹೇಬರಿಗೆ ಫೋನ್ ಮಾಡಿದಾಗ ನಿಜ ಅನ್ನೋದು ಗೊತ್ತಾದಾಗ ಬಹಳ ದುಃಖ ಆಯ್ತು. ಯಾಕಂತ ಕೇಳಿದ್ರೆ ಶರಣರು ಹೇಳ್ತಾರಲ್ಲ, ಲೇಸ್ ಎನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಸ್ ಎನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಸ್ ಎನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಸ್ ಎನಿಸಿಕೊಂಡು ಎರಡು ದಿನ ಬದುಕಿದರೇನು, ಲೇಸ್ ಎನಿಸಿಕೊಂಡು ನಮ್ಮ ಕೂಡಲ ಸಂಗನ ಶರಣರ ವಚನದಲ್ಲಿ ಒಂದು ದಿನ ಬದುಕಿದರೆ ಸಾಲದೆ ಅನ್ನುವ ರೀತಿಯಲ್ಲಿ ಇವತ್ತು ಸಾಲಿಮಠ ಅವರು ಎಷ್ಟು ವರ್ಷ ಬದುಕಿದ್ರು ಅನ್ನೋದು ಮುಖ್ಯ ಅಲ್ಲ, ಅವರು ಎಷ್ಟು ದಕ್ಷ ಅಧಿಕಾರಿಗಳಾಗಿ ಬದುಕಿದ್ದಾರೆ ಅನ್ನೋದು ಬಹಳ ಮುಖ್ಯ. ಇವತ್ತು ಚಿತ್ತಾಪುರದಲ್ಲಿ ಇಷ್ಟೆಲ್ಲ ಜನ ಸೇರ್ಬೇಕಾದ್ರೆ ಅವ್ರು ಎಷ್ಟೋ ಕೆಲವೇ ಒಂದ್ ಎರಡ್ ಮೂರು ವರ್ಷ ಇಲ್ಲಿ ಸೇವೆ ಮಾಡಿ ಹೋದ್ರು ಕೂಡ ಎಲ್ಲರ ಪ್ರೀತಿಯನ್ನ ಗಳಿಸಿ ಹೋಗಿರುವಂತವ್ರು. ಮನುಷ್ಯ ಹುಟ್ಟಿದ ಮೇಲೆ ಒಂದಿನ ಸಾಯೋದಂತೂ ನಿಶ್ಚಿತ. ಆ ಹುಟ್ಟು ಸಾವು ಮಧ್ಯೆ ಬದುಕು ಏನಿದೆಯಲ್ಲ, ನಮ್ಮ ಕರ್ತವ್ಯ ಏನಿದೆಯಲ್ಲ, ಆ ಕರ್ತವ್ಯವನ್ನ ಮಾತ್ರ ನಾವು ಪ್ರಾಮಾಣಿಕವಾಗಿ ಮಾಡಿದಾಗ ಮಾತ್ರ ಆ ಜನ ನಮ್ಮನ್ನ ಗುರುತಿಸ್ತಾರೆ, ಸಾಯುವವರೆಗೂ ಕೂಡ ನೆನಪಿಡ್ತಾರೆ. ಇವತ್ತು ಇಷ್ಟು ಅನಾಹುತಕ್ಕೆ ಅವರು ಸರ್ ಈಡಾಗ್ತಾರೆ ಅನ್ನುವಂತಹದ್ದು ನಮ್ಗೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಒಂದೇ ತಿಂಗಳಲ್ಲಿ ಎರಡು ಘಟನೆಗಳನ್ನು ನಾವು ಮರೆಯಲಾರದಂತ ಘಟನೆಗಳು. ಇಬ್ರು ಬಹಳ ದಕ್ಷ ಅಧಿಕಾರಿಗಳು, ಒಬ್ರು ಮಹಾಂತೇಶ್ ಬೀಳಗಿ ಅವರು, ಇನ್ನೊಬ್ರು ಪಂಚಾಕ್ಷರಿ ಸಾಲಿಮಠ ಸರ್. ಅವರು ಕೂಡ ಕಾರ್ ಅಪಘಾತದಲ್ಲಿ, ಇವರು ಕೂಡ ಕಾರ್ ಅಪಘಾತದಲ್ಲಿ ಅಂತಂದ್ರೆ ಆ ದೇವರು ಎಷ್ಟು ಕ್ರೂರಿ ಇರ್ಬೇಕು ಅನ್ನುವಂತಹದ್ದನ್ನ ನಮಗೂ ಕೂಡ ಊಹೆ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅವರು ಕೂಡ ಅಷ್ಟೇ ಬಹಳ ದೊಡ್ಡ, ಇವತ್ತು ಅವ್ರ ಮಾತುಗಳನ್ನು ಕೇಳಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಮಹಾಂತೇಶ್ ಬೀಳಗಿ ಅವರ ಬಡತನ, ಅವ್ರು ಯಾವ ಮಟ್ಟದಿಂದ ಯಾವ ಮಟ್ಟಕ್ಕೆ ಹೋದ್ರು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಅವರ ಜೀವನ ಒಂದು ಮಾದರಿ ಆಗ್ತದೆ. ಅದೇ ದಿಶೆಯಲ್ಲಿ ನಮ್ಮ ಪಂಚಾಕ್ಷರಿ ಸಾಲಿಮಠ ಸರ್ ಅವರು ಕೂಡ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಂದು ತುಂಬಲಾರದ ನಷ್ಟ ಆಗಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರಿಗೂ ಕೂಡ ಮಾರ್ಗದರ್ಶನ ನಮ್ಮ ಡಿ ಎಸ್ ಪಿ ಸಾಹೇಬರಾಗಿರುವಂತಹ ಶಂಕರಗೌಡರ ಒಂದು ಮಾರ್ಗದರ್ಶನದಲ್ಲಿನೇ ಅವರು ನಡೀತಾ ಇದ್ರು ಅನ್ನುವಂತಹ ಮಾತನ್ನು ಕೇಳಿದಾಗ ಇವತ್ತು ಅವ್ರು ನೋಡ್ಲಿಕ್ಕೆ ಎಷ್ಟು ಸುಂದರವಾಗಿದ್ರು ಅಷ್ಟೇ ಅವರ ಕರ್ತವ್ಯವನ್ನು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರು ಸಾಲಿಮಠ ಸರ್. ನಮಗೂ ಅವರಿಗೂ ಬಹಳ ನಿಕಟವಾಗಿರುವಂತಹ ಸಂಬಂಧ. ಅವ್ರ ತಂದೆಯವರಿಗೆ ಒಮ್ಮೆ ಆರಾಮಿರ್ಲಾರ್ದಾಗ ನಮ್ಮ ಮಠದಲ್ಲಿ ಒಂದು ಶಿಬಿರವನ್ನು ಇಟ್ಟಿದ್ವಿ. ಆ ಶಿಬಿರಕ್ಕೆ ಕಳಿಸ್ಬೇಕನ್ನೋದ್ರೊಳಗಾಗಿ ಆ ಶಿಬಿರ ಮುಗಿದು ಬಿಟ್ಟಿತ್ತು. ಅದು ರಾವೂರಿಗೆ ಶಿಫ್ಟ್ ಆಗಿತ್ತು. ಆವಾಗ ನನಗ್ ಫೋನ್ ಮಾಡಿದ್ರು, ಮುತ್ತೇರೆ ನಮ್ ತಂದೆಯವ್ರಿಗೆ ಸ್ವಲ್ಪ ತೋರಿಸ್ಬೇಕಾಗಿದೆ ಅಂದಾಗ ಮತ್ತೆ ನಾನು ಅಲ್ಲಿ ಅವ್ರಿಗೆ ಫೋನ್ ಮಾಡಿ ಅವ್ರ ತಂದೆಯವ್ರಿಗೆ ಒಂದು ವಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಅಷ್ಟು ನಿಕಟವಾಗಿರುವಂತಹ ಸಂಪರ್ಕ. ಆದ್ರೆ ನಮ್ಮನ್ನು ಇಷ್ಟು ಬೇಗ ಅವ್ರು ಅಗಲ್ತಾರೆ ಅನ್ನುವಂತಹದ್ದು ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ಇವತ್ತು ಅವ್ರ ಫೋಟೋವನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬರ್ತದೆ. ಅಂತ ಒಬ್ಬ ಅಧಿಕಾರಿಯನ್ನು ನಾವು ಕಳ್ಕೊಂಡಿದೀವಲ್ಲ ಅಂತ ಹೇಳಿ ಇವತ್ತು ಅವ್ರು ಎಷ್ಟೇ ವರ್ಷ ಮಾಡಿದ್ರು ಕೂಡ ತಮ್ಮ ಕರ್ತವ್ಯವನ್ನ ಬಹಳ ಪ್ರಾಮಾಣಿಕವಾಗಿ ಪೊಲೀಸ್ ಇಲಾಖೆಯಲ್ಲಿ ಸಲ್ಲಿಸಿದ್ದಾರೆ ಅನ್ನುವಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.